ಭಾರತದ ಲೋಹಪುರುಷ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಜಯಂತಿ ಮತ್ತು ರಾಷ್ಟ್ರೀಯ ಏಕತಾ ದಿನದ ಅಂಗವಾಗಿ ಶುಕ್ರವಾರ ಬೈಲಹೊಂಗಲ ಉಪವಿಭಾಗ ಪೊಲೀಸ್ ಠಾಣೆಯ ವತಿಯಿಂದ “ರನ್ ಫಾರ್ ಯುನಿಟಿ” ಕಾರ್ಯಕ್ರಮ ಜರುಗಿತು. ಡಿ.ವೈ.ಎಸ್.ಪಿ. ಡಾ. ವೀರಯ್ಯ ಹಿರೇಮಠ ಅವರು ಸಸಿ ನೆಟ್ಟು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಡಿ.ವೈ.ಎಸ್.ಪಿ ಕಚೇರಿಯಿಂದ ರಾಯಣ್ಣ ವೃತ್ತ, ಬಸ್ ನಿಲ್ದಾಣ, ಇಂಚಲ್ ರಸ್ತೆ, ಎಪಿಎಂಸಿ, ಚೆನ್ನಮ್ಮ ವೃತ್ತ ಮೂಲಕ ಮರಳಿ ಕಚೇರಿಯವರೆಗೆ ಏಕತಾ ಓಟವನ್ನು ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಡಾಕ್ಟರ್ ಹಿರೇಮಠ ಅವರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ದೃಢ ನಿಶ್ಚಯ, ನಿಷ್ಠೆ ಮತ್ತು ದೇಶಭಕ್ತಿಯಿಂದ ಭಾರತ ದೇಶದ ಏಕತೆ ಸಾಧ್ಯವಾಯಿತು. ಅವರ ಸ್ಫೂರ್ತಿಯಿಂದ ಎಲ್ಲರೂ ದೇಶದ ಏಕತೆ ಮತ್ತು ಸೌಹಾರ್ದ ಕಾಪಾಡಲು ಪ್ರಯತ್ನಿಸಬೇಕು ಎಂದು ಕರೆ ನೀಡಿದರು. ಏಕ್ ಭಾರತ್ ಶ್ರೇಷ್ಠ ಭಾರತ್, ರಾಷ್ಟ್ರ ಏಕತೆ ನಮ್ಮ ಬಲ ಎಂಬ ಘೋಷಣೆಗಳೊಂದಿಗೆ ಓಟದ ಕಾರ್ಯಕ್ರಮ ಉತ್ಸಾಹಭರಿತ ವಾತಾವರಣ ಸೃಷ್ಟಿಸಿತು. ಸಿಪಿಐಗಳಾದ ಪ್ರಮೋದ ಎಲಿಗಾರ್, ಶಿವಾನಂದ ಗುಡಗನಟ್ಟಿ, ಪಿಎಸ್ಐಗಳಾದ ಎಫ್ವೈ ಮಲ್ಲೂರ್, ಗುರುರಾಜ್ ಕಲಬುರ್ಗಿ, ಗಂಗಾಧರ್ ಹಂಪನವರ್, ಪ್ರವೀಣ್ ಗಂಗೋಳ್, ಚಾಂದಬಿ ಗಂಗಾವತಿ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಇದ್ದರು.